ಹಾಯ್ ಎಲ್ರಿಗೂ ನಮಸ್ಕಾರ. ನೆನ್ನೆಯ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಏನಾಯ್ತು ಅಂತ ನೋಡೋಣ. ಅಂಡ್ ಇನ್ನೊಂದೇನಪ್ಪಾ ಅಂತ ಅಂದ್ರೆ, ನಾನ್ ಮಾಡ್ತಿರುವಂತಹ ಕೊನೆಯ ವಿಡಿಯೋ ಇದು. ಯಾಕೆ ಅಂತ ಅಂದ್ರೆ ನಿಮ್ಮ Gagan Simha Nan Veg ಅವರು ಅವರ ಸಿ ಎ ಎಕ್ಸಾಮ್ಸ್ ನ ಮುಗಿಸ್ಕೊಂಡು ಅವ್ರು ಮತ್ತೆ ಶುರು ಮಾಡ್ತಾರೆ ಮಾಡ್ಲಿಕ್ಕೆ. ಅವ್ರಿಗೆ ಎಕ್ಸಾಮ್ಸ್ ಎಲ್ಲ ಮುಗ್ದಿದೆ, ಹಾಗಾಗಿ ಅವರ ವಿಡಿಯೋಸ್ನ ಅವರೇ ಮಾಡ್ಕೊಳ್ತಾರೆ. ಹಾಗಾಗಿ ನಾನು ಮಾಡ್ತಿರುವಂತಹ ಇದು ಕೊನೆ ವಿಡಿಯೋ. ಹಂಗಂತ ಹೇಳ್ಬಿಟ್ಟು ಯಾರೋ ಏನೋ ಬೈದ್ಬಿಟ್ರು ಇದು ಲಾಸ್ಟ್ ವಿಡಿಯೋ ಮಾಡ್ತಿದ್ದಾರೆ ಅಂತ ಅಲ್ಲ, Gagan Simha ಅವರು ಮುಂದುವರ್ಸ್ಕೊಂಡು ಹೋಗ್ತಾರೆ. And first of all thank you so much, ತುಂಬಾನೇ ಸಪೋರ್ಟ್ ಮಾಡಿದೀರಾ ನನಗೂ ಕೂಡ. ಅಂಡ್ ಬೈದಿದ್ದೀರಾ, thank you so much. ಹೊಗಳಿದ್ದೀರಾ, thank you so much. ಖುಷಿ ಆಯ್ತು ನನಗೆ ಈ ವಿಡಿಯೋ ಮಾಡುವಂತಹ ಈ ಒಂದು ಟೈಮಲ್ಲಿ ನನಗೆ ಖುಷಿ ಆಯ್ತು, ಎಂಜಾಯ್ ಮಾಡಿದೆ ಅಂತ ಹೇಳ್ತಾ once again thank you so much. And ವಿಷಯಕ್ಕೆ ಬರೋಣ, ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಏನೇನೆಲ್ಲ ಆಯ್ತು ಅಂತ ನೋಡೋಣ. ಎಸ್, ನಿನ್ನೆ ಬಿಗ್ ಬಾಸ್ ಅಲ್ಲಿ ಏನಂತಂದ್ರೆ ಹೇಳುವಂಥದ್ದು ಕಾಂಟ್ರವರ್ಸಿ ಆ ಥರ ವಿಚಾರಗಳು ಏನೂ ಇಲ್ಲ. ಇನ್ನೇನು ಫಿನಾಲೆ ವೀಕ್ ಆಗಿರೋದ್ರಿಂದ ಯಾವುದೇ ಟಾಸ್ಕ್ಗಳು ಇರಲ್ಲ, ಹಾಗಾಗಿ ನಾವು ಹೇಳುವಂಥದ್ದು ಜಡ್ಜ್ ಮಾಡುವಂಥದ್ದು ಅಷ್ಟೇನೂ ಇರಲ್ಲ. ಆದರೆ ನಿನ್ನೆ ಎಪಿಸೋಡು ತುಂಬಾ ಖುಷಿ ಖುಷಿ ಆಗಿತ್ತು. ಅಂಡ್ ಗುರುಗಳು ಬರ್ತಾರೆ, ಗುರುಗಳು ಬಂದು ಎಲ್ಲಾರ ಒಂದು ಜಾತಕನೋ ಏನೋ ನೋಡ್ಬಿಟ್ಟು ಹೇಳ್ತಾರೆ, ಓಕೆ ಶಾಸ್ತ್ರ ಹೇಳ್ತಾರೆ. ಅದ್ರಲ್ಲಿ ಏನಪ್ಪಾ ಅಂತ ಅಂದ್ರೆ hanumatha ನ ನಿಜಬಣ್ಣ ಬಯಲಾಯ್ತಾ ಅಂತ ಅನ್ಸುತ್ತೆ. ಯಾಕೆ ಅಂತ ಅಂದ್ರೆ hanumatha ಕೇಳ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಬಿಹೇವ್ ಮಾಡ್ತಾನೆ ಅಂತ ಅಂದ್ರೆ, ಏನಿಲ್ರಿ ನಂದು ಏನಿಲ್ಲನ್ರಿ ಹೇಳ್ರಿ ಅಂತ ಅಂದಾಗ ನಾನ್ ಮದ್ವೆ ಆಗ್ತೀನಿ. ಆ ಅದು ಆಬ್ವಿಯಸ್ಲಿ ನಮ್ಮ hanumatha ಅವರು ಎಷ್ಟು ಖುಷಿ ಖುಷಿ ಆಗಿದ್ದಾರೆ ಅಂತ ಅಂದ್ರೆ ಮದ್ವೆ ಮದ್ವೆ ಖುಷಿನಲ್ಲಿದ್ದಾರೆ, ಬಿಗ್ ಬಾಸ್ ಮುಗಿದ್ರೆ ಸಾಕು ಹೋಗಿ ಮದ್ವೆ ಆಗ್ಬಿಡೋಣ ಅಂತ ಹೇಳಿ. ಓಕೆ, ಕಂಗ್ರ್ಯಾಚುಲೇಷನ್ಸ್ hanumatha ಅವರೇ, ಮದ್ವೆ ಆಗ್ತಿದ್ದೀರಾ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಅಡ್ವಾನ್ಸ್ ಆಗಿ ನಿಮ್ಗೆ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳ್ತೀವಿ. ಅಂಡ್ ಗುರುಗಳು ಒಂದು ಮಾತನ್ನ ಹೇಳಿದ್ರು, ನೀವು ಅಲ್ಲಿ ಗಮನಿಸ್ಬೇಕು. ನಾನು ಎಷ್ಟೊಂದ್ ಸರಿ ಹೇಳಿದ್ದೀನಿ, ನಮ್ಗೆ ಅನ್ಸಿದ್ದುಂಟು, ಬೇರೆಯವರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನ್ ನೋಡ್ತೀವಿ ಆ ಅಭಿಪ್ರಾಯನು ತಗೊಂಡು ನಾನು ಹೇಳ್ತೀನಿ ನಿಮ್ಗೆ. ಅಂಡ್ ಈ ಹಿಂದೆನೂ ನಾನು ಹೇಳಿದ್ದೆ hanumatha ಅಷ್ಟು ಮುಗ್ಧ ಅಲ್ಲ ಅಂತ ಹೇಳಿ. ಇವನ್ ಗುರುಗಳು ಅದನ್ನೇ ಹೇಳಿದ್ರು. ಏನಂತ ಅಂದ್ರೆ ನಿನ್ನ ಅಂತರಂಗದಲ್ಲಿ ಇರೋದ್ ಬೇರೆ, ನಿನ್ ಬಹಿರಂಗ ಪಡಿಸೋದ್ ಬೇರೆ, ನಿನ್ನ ಬುದ್ಧಿ ಮನಸ್ಸು ವರ್ತನೆ ಎಲ್ಲ ಬೇರೆ ಬೇರೆ ಇರುತ್ತೆ. ನೀನ್ ಏನ್ ಹೇಳ್ಬೇಕು ಅಂತೀಯ ಅದೆಲ್ಲಾನು ಲೈಕ್ ಅವ್ರು ಹೇಳಿದಂಗೆ ಅಂದ್ರೆ ಮೈಂಡಲ್ಲೇ ಎಲ್ಲ ಮೈಂಡಲ್ಲೇ ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ತೀಯ ನೀನು, ಗುಟ್ಟನ್ನ ಮೇಂಟೈನ್ ಮಾಡ್ತೀಯ, ಸೀಕ್ರೆಸಿನ ಮೇಂಟೈನ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು. ಎಸ್, ಆಬ್ವಿಯಸ್ಲಿ ನಮ್ಗೆ ಅನ್ಸಿದ್ದು ಹಾಗೆ. ಯಾಕೆ ಅಂತಂದ್ರೆ ನೋಡಿ, ಅವ್ನ ಮನೆಯಲ್ಲಿರೋ ಯಾರ ವಿರೋಧನೂ ಮಾಡ್ಕೊಂಡಿಲ್ಲ ಅವನು, ಎಲ್ಲಾರ ಜೊತೆ ಚೆನ್ನಾಗಿದ್ದಾನೆ. ಹಂಗಂತ ಹೇಳ್ಬಿಟ್ಟು ಎಲ್ಲಾರ ಜೊತೆ ಚೆನ್ನಾಗಿರೋದು ತಪ್ಪ ಖಂಡಿತ ಅಲ್ಲ. ಬಟ್ ಅವ್ನು ಹೆಂಗೆ ಅಂತಂದ್ರೆ ಅವ್ನ್ಗೆ ಏನೇ ಒಂದು ಭಾವನೆಗಳು ಬಂದ್ರೆ, ಇವಾಗ ಕೋಪ ಬಂದ್ರೆ ಅದನ್ನೆಲ್ಲ ಅವ್ನ್ ಕಂಟ್ರೋಲ್ ಮಾಡ್ತಾನೆ, ಅವನು ಅದನ್ನ ತೋರ್ಸ್ಕೊಳ್ತಿಲ್ಲ. ಕಂಟ್ರೋಲ್ ಮಾಡಿ ಅವ್ನ್ ಅಲ್ದಲ್ಲೇ ಇರೋ ರೀತಿ ಇದ್ದಾನ ಅದ್ ಗೊತ್ತಿಲ್ಲ ನಮ್ಗೆ. ಹೊರಗಡೆ ಹೆಂಗಿದ್ದಾನೆ hanumatha ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ ನಮ್ಗೆ. ಹೊರಗಡೆನೂ ಇದೇ ರೀತಿ ಕೋಪನ ಕಂಟ್ರೋಲ್ ಮಾಡ್ಕೊಂಡು ಎಲ್ಲಾರ ಮುಂದೆ ನಗ್ನಗ್ತಾ ಇದ್ರೆ ಖಂಡಿತ ಒಳ್ಳೇದು, ತುಂಬಾ ಒಳ್ಳೆ ವ್ಯಕ್ತಿತ್ವ ಅದು. ಬಟ್ ಸ್ವಾಮೀಜಿಗಳು ಹೇಳಿದ್ದು ಎಲ್ಲೋ ಓಕೆ, ಒಂದ್ ಮನೇಲಿ ಇರೋದಕ್ಕೂ ಅವನು ಮನೆ ಹೊರಗಡೆ ಇರೋದಕ್ಕೂ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ನನಗೆ ಅನ್ಸ್ತು. ಸೊ ಹಾಗಾಗಿ ಹೌದು, ಎಷ್ಟೊಂದ್ಸರಿ ನೋಡಿದಾಗ ಅನ್ಸಿದುಂಟು hanumatha ಅವರು ಅವರು ಮಾತಾಡ್ಬೇಕಾದ್ರೆ ತೊದ್ಲೋದು, ಅದು ಕನ್ನಡ ಪದಗಳೇ ಅವ್ರು ತೊದ್ಲುತ್ತಾರೆ. ಅದೇ ಹಾಡ್ ಆಡ್ಬೇಕಾದ್ರೆ ಒಂಚೂರು ತಪ್ಪಿಲ್ದಲೆ ಅಷ್ಟು ನೀಟಾಗಿ ನಾನು ಹಿಂದೆ ಹೇಳ್ದಂಗೆ ಇನ್ಸ್ಟಂಟ್ ಆಗಿ ಅವರು ಪದಗಳನ್ನ ಕಟ್ಟಿ ಹಾಡ್ತಾರೆ. ಸೊ ಇಷ್ಟೊಂದು ಟ್ಯಾಲೆಂಟ್ ಇರೋರು, ಯಾಕೆ ಅಂತಂದ್ರೆ ಮಾತು ಬಲ್ಲವನಿಗೆ ಜಗಳ ಇಲ್ಲ ಅಂತ ಹೇಳ್ತೀವಿ. ಅದೇ ರೀತಿ ಅವ್ನು ಎಷ್ಟು ಚೆನ್ನಾಗಿ ಕನ್ನಡ ಪದಗಳನ್ನ ಕಟ್ತಾನೆ, ಆ ತರ ಪದ ಕಟ್ಟೋಕ್ ಬರೋನ್ಗೆ ಪದ ಕಟ್ಟಿ ಮಾತಾಡಕ್ ಬರಲ್ವಾ? ಇದೊಂದೆಲ್ಲ ಒಂದು ಪ್ರಶ್ನೆ ನಮಗೂ ಕಾಡುತ್ತೆ.
ಗೊತ್ತಿಲ್ಲ ಯಾಕೆ ಅಂತ ಅಂದ್ರೆ, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ವಿಚಾರಿಸಿ ನೋಡಿದಾಗ ಸಮಥಿಂಗ್ ನಿಜವು ತಿಳಿಯುವುದು, ಈ ತರ ಒಂದು ಹಾಡಿದ್ಯಲ್ಲ, ಆ ಹಾಡಂಗೆ ಗೊತ್ತಿಲ್ಲ, ನಾವು ಯಾವ್ದಕ್ಕೂ ಹೇಳಕ್ಕಾಗಲ್ಲ. ಅಲ್ಲಿ ಏನ್ ಎಪಿಸೋಡ್ ಅಲ್ಲಿ ಹೇಳಿದ್ರು ಅದನ್ನ ನಾನು ನಿಮ್ ಮುಂದೆ ಪ್ರಸ್ತುತಪಡಿಸ್ತಿದ್ದೀನಿ ಅಷ್ಟೇ. ಇದನ್ ಬಿಟ್ರೆ ನಮ್ಮ ಮಂಜಣ್ಣನಿಗೆ ಕೂಡಿ ಬಂದ ಕಂಕಣ ಭಾಗ್ಯ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ, ಅಂಡ್ ನಿನ್ನೆ ಎಪಿಸೋಡ್ ಅಲ್ಲಿ ಮಂಜಣ್ಣ ಅವ್ರು ತಮ್ಮ ಜಾತಕನ ತೋರಿಸಿದಾಗ ಅವರು ಫ್ಯಾಮಿಲಿ ಬಗ್ಗೆ ಕೇಳ್ತಾರೆ ಅಂಡ್ ಅವ್ರ ಮದ್ವೆ ಬಗ್ಗೆ ಕೇಳ್ತಾರೆ. ಹಾಗಾಗಿ ಗುರುಗಳು ಹೇಳಿದ್ದಾರೆ, ನಿಮ್ಮ ಏನೋ ಒಂದು ಭವಿಷ್ಯ ತುಂಬಾನೇ ಚೆನ್ನಾಗಿದೆ. ಯಾಕೆಂತಂದ್ರೆ ಹೌದು, ಔಟ್ ಸೈಡ್ Max ಮೂವಿಯಲ್ಲಿ ಮ್ಯಾಕ್ಸಿಮಮ್ ಎಫರ್ಟ್ ಹಾಕ್ಬಿಟ್ಟು ಅವರು ತುಂಬಾ ಜನಗಳ ಮನ್ಸನ್ನ ಗೆದ್ದಿದ್ದಾರೆ. ತುಂಬಾ ಚೆನ್ನಾಗಿ ಅವರ ಒಂದು ನಟನೆ ಇದೆ. ನಾನು ಕೂಡ Max ಮೂವಿ ನೋಡಿದೀನಿ. ಹಾಗಾಗಿ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, Max ಮೂವಿನಲ್ಲಿ ಹೆಂಗಿದಾರೋ ಇವರು ಹಂಗೆ ಇದ್ದಾರೆ ಬಿಗ್ ಬಾಸ್ ಮನೇಲಿ ಅಂತ ಅನ್ಸ್ತು. ಎಸ್, ಹಾಗಾಗಿ ಹೌದಪ್ಪ ನಿನ್ಗೆ ಚೆನ್ನಾಗಿದೆ, ನಿನ್ನ ಕರಿಯರ್ ಚೆನ್ನಾಗಿದೆ ಅಂಡ್ ನಿಂಗೆ ಮದ್ವೆ ಆಗುತ್ತೆ ಅಂತ ಹೇಳಿದ್ದಾರೆ. ಫುಲ್ ಮಂಜಣ್ಣ ಖುಷಿ ಆಗ್ಬಿಟ್ಟಿದ್ದಾರೆ. ಸೊ ಎಲ್ಲಿ ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಇಬ್ರಿಬ್ರಿಗೆ ಕಂಕಣ ಭಾಗ್ಯ. ಹನುಮಂತವರು ಒಂದು ಅವ್ರಾಗ್ಲೇ ಬುಕ್ಕಾಗಿ ಹೋಗ್ಬಿಟ್ಟಿದೆ, ನಾನ್ ಮದ್ವೆ ಆಗೇ ಆಗ್ತೀನಿ ಅಂತ. ಇನ್ನ ಮಂಜಣ್ಣ ಅವ್ರು ಯಾರನ್ನ ಮದ್ವೆ ಆಗ್ತಾರೆ, ಅವರ ಒಂದು ಕ್ಯಾರೆಕ್ಟರ್ಗೆ ಅವರ ಕೋಪವನ್ನ ತಡ್ಕೊಳ್ಳೋವಂಥವ್ರು, ಇಲ್ಲ ಮನೆ ಹೊರಗಡೆ ಹೆಂಗಿರ್ತಾರೋ ಗೊತ್ತಿಲ್ಲ, ಅವರ ಒಂದು ಕೋಪವನ್ನ ತಡ್ಕೊಂಡು ಸಹಿಸ್ಕೊಂಡು ಹೋಗುವಂತಹ, ಎಲ್ಲಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗುವಂತಹ ಹುಡುಗಿ ಸಿಕ್ಕಿ ಮಂಜಣ್ಣ ಜೀವನದಲ್ಲಿ ಖುಷಿಯಾಗಿರ್ಲಿ. ಅಡ್ವಾನ್ಸ್ ಮ್ಯಾರಿಡ್ ಲೈಫ್ ಮಂಜಣ್ಣ ನಿಮ್ಗೂ ಕೂಡ ಅಂತ. ಹೆಂಗೆ ಅಂದ್ರೆ ಇವತ್ತು ಎಲ್ಲರಿಗೂ ಒಳ್ಳೆ ಮದ್ವೆ ವಿಶಸ್ ಹೇಳ್ದಂಗೆ ಆಗ್ತಿದೆ. ಫೈನ್, ಇರ್ಲಿ, ಒಳ್ಳೇದಾಗ್ಲಿ, ಮದ್ವೆ ಆಗ್ಲಿ ಅಂತ ಹೇಳ್ತಾ, ಇನ್ನ ಭವ್ಯ ಅವ್ರ ವಿಷಯಕ್ಕೆ ಬಂದ್ರೆ, ಭವ್ಯ ಅವರು ಕುತ್ಕೊಂಡು ಕೇಳ್ಬೇಕಾದ್ರೆ ಓಕೆ ಅವ್ರೇನೋ ಹೇಳಿದಾರೆ, ನಿಮ್ಗೆ ಕೆಲವೊಂದು ಸಮಸ್ಯೆಗಳು ಕಾಡುತ್ತೆ ಅದು ಇದು ಅಂತ ಎಲ್ಲ ಹೇಳ್ತಾರೆ. ಸೊ ಹಾಗಾಗಿ ಅವ್ರಿಗೆ ಏನ್ ಹೇಳ್ತಾರೆ ಅಂತಂದ್ರೆ, ಸ್ವಲ್ಪ ಮೋಹ ಇದೆ, ಮೋಹ ಬಿಟ್ರೆ ಒಳ್ಳೇದಾಗುತ್ತೆ. ನಮ್ಗನ್ಸಿದ್ ಮೋಹ ಅಂತಂದ್ರೆ ಏನು ಅಂತ, ತ್ರಿವಿಕ್ರಮ್ ಜೊತೆ ಇರ್ತಾರಲ್ಲ, ಅದೆಲ್ಲೋ ಒಂದು ಪ್ರೀತಿಯ ಸೆಳೆತನೋ ಏನೋ ಗೊತ್ತಿಲ್ಲ. ಹಾಗಾಗಿ ಆ ಮೋಹ ಅನ್ನೋದನ್ನ ನೀವು ಸ್ವಲ್ಪ ಬಿಟ್ರೆ ಸರಿ ಹೋಗ್ತೀರಾ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಾದ್ಮೇಲೆ ಇನ್ನೇನು ತ್ರಿವಿಕ್ರಮ್ ಅವ್ರ ತಂದೆ ಅವ್ರ ತಂದೆ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡಿದ್ರು, ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ಅಂಡ್ ಮೋಕ್ಷಿತ ಅವ್ರಿಗೆ ಏನ್ ಹೇಳಿದ್ರು ಅಂದ್ರೆ ಗುರುಗಳು, ನೀವು ತುಂಬಾ ಅನುಭವಿಸ್ಬಿಟ್ಟಿದ್ದೀರಾ, ತುಂಬಾ ಹೊಡೆತ ತಿಂದಿದ್ದೀರಾ ನೀವು, ಹಾಗಾಗಿ ಅದೇ ರೀತಿ ಹೊಡೆತ ತಿನ್ಬೇಡಿ, ಒಳ್ಳೇದಾಗುತ್ತೆ ಅಂತ ಎಲ್ಲ ಹೇಳ್ ಕಳ್ಸಿದ್ದಾರೆ. ಅಂಡ್ ರಜತ್ದ ಗುರು, ರಜತ್ಗೆ ಯಾರಿಗೆ ಹೋಲ್ಸಿದ್ರು ನಮ್ಮ ಗುರುಗಳು ನರಸಿಂಹ, ಉಗ್ರ ನರಸಿಂಹ ಅವ್ರಿಗೆ ಹೋಲ್ಸಿದ್ರು. ನಿಮ್ ಮನ್ಸಿಂದ ಬಹಳ ಒಳ್ಳೆಯವನು, ಆದ್ರೆ ಹೆಂಗೆ ಅಂತಂದ್ರೆ ನಿಮ್ ಕೋಪ ನರಸಿಂಹನ್ ತರ, ನರಸಿಂಹ ದೇವ್ರ ತರ, ನಿನ್ ಕೋಪ ಬಂದ್ರೆ ನಿನ್ ಕಂಟ್ರೋಲ್ಲೇ ಮಾಡಕ್ಕಾಗಲ್ಲ, ಆ ರೇಂಜಿಗೆ ಕೋಪ ಇರುತ್ತೆ. ಅದೇ ರೀತಿ ಹೆಂಗೆ ಉಗ್ರ ನರಸಿಂಹ ಕೂಲ್ ಆಗ್ತಾರೋ ಅದೇ ರೀತಿ ಶಾಂತ ಆಗ್ತೀಯ ನೀನು ಅಂತ ಎಲ್ಲ ಹೇಳಿದ್ದಾರೆ. ಸೊ ರಜತ್ ಅವರು ನೋಡ್ಬೇಕು, ಕೋಪನ ಕಂಟ್ರೋಲ್ ಮಾಡ್ಬೇಕು, ಅವರ ಮಾತು ಹಿಡಿತದಲ್ಲಿರ್ಬೇಕು. ಇವನ್ ಗುರುಗಳು ಅದೇ ಹೇಳಿದ್ರು, ನಿಮ್ಮ ಮಾತು ನಿಮ್ಮ ನಾಲ್ಗೆ ನಿಮ್ಮ ಹಿಡಿತದಲ್ಲಿದ್ರೆ ಸರಿ, ಅದು ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಪ್ರಾಬಬ್ಲಿ ನಾನು ಹೇಳಿದ ತರ ಸೇಮ್ ವರ್ಡೇ ಹೇಳಿಲ್ಲ, ಸ್ವಲ್ಪ ಸ್ಲೈಟ್ಲಿ ಚೇಂಜಸ್ ಇರುತ್ತೆ, ಬಟ್ ಅದೇ ಮೀನಿಂಗ್ ಬರುತ್ತೆ. ಆಮೇಲೆ ಎಲ್ಲರೂ ಕಮೆಂಟ್ ಸೆಕ್ಷನ್ ಅಲ್ಲಿ ನನ್ಗೆ ಗೊತ್ತು, ಅವ್ರು ಹಂಗೆ ಹೇಳಿಲ್ಲ ಹಿಂಗೆ ಹೇಳಿಲ್ಲ, ರಿಲೇಟೆಡ್ಲಿ ಅದೇ ತರ ಬರುತ್ತೆ ಮೀನಿಂಗ್ ಅಷ್ಟೇ. ಅದನ್ನ ಹೇಳ್ತಿದ್ದೀನಿ ನಾನು. ಅವ್ರ ತರ ಪದಗಳನ್ನ ಯೂಸ್ ಮಾಡ್ಕೊಂಡೆ ನನ್ಗೆ ಇಲ್ಲಿ ಹೇಳಲಿಕ್ಕೆ ಬರ್ತಿಲ್ಲ, ಹಾಗಾಗಿ ನಾನು ಅದಕ್ಕೆ ಏನ್ ರಿಲೇಟೆಡ್ ಇರುತ್ತೋ ಅದನ್ನ ಹೇಳ್ತಿದ್ದೀನಿ. ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಅಂಡ್ ಎಸ್, ಇವಾಗ ಕಲರ್ಸ್ ಕನ್ನಡದಲ್ಲಿ ಆಫ್ಟರ್ ಬಿಗ್ ಬಾಸ್ ಏನೋ ಅದು ವೀಕೆಂಡ್ ಅಲ್ಲಿ ಗರ್ಲ್ಸ್ ವರ್ಸಸ್ ಬಾಯ್ಸ್ ಬರ್ತಿದೆ. ಅದಾದ್ಮೇಲೆ ಡೈಲಿ ಎಪಿಸೋಡ್ಸ್ Yajamana ನೋ ಸಮಥಿಂಗ್ ಸೀರಿಯಲ್ ಬರ್ತಿದೆ. ಸೊ ಆ ಒಂದು ಸೀರಿಯಲ್ ನ ನಟ ಮತ್ತೆ ನಟಿ ಬಂದ್ಬಿಟ್ಟು ಮನೇಲಿಗೆ ಸ್ವಲ್ಪ ಎಂಟರ್ಟೈನ್ ಮಾಡ್ತಾರೆ. ನೋಡೋದಕ್ಕೆ ತುಂಬಾ ಮಜವಾಗಿತ್ತು. ಏನ್ ಭವ್ಯಂಗೆ ತ್ರಿವಿಕ್ರಮ್ಗೆ ಬೇಕಾಗಿತ್ತು ಅದನ್ನೇ ಹೇಳಿದ್ರು. ಮಾತಾಡಂಗಿಲ್ಲ, ಒಬ್ರಿಗೊಬ್ರು ಕುತ್ಕೊಳ್ಳಂಗಿಲ್ಲ. ಅದನ್ನ ಅವ್ರು ಯಾವ ರೀತಿ ಟರ್ನ್ ಮಾಡ್ಕೊಂಡ್ಬಿಟ್ರು ಅಂತಂದ್ರೆ, ನೀವೇನು ಊಟ ತಿನ್ಸಂಗಿಲ್ಲ ಅಂತ ಏನ್ ಹೇಳಿಲ್ವಲ್ಲ ಅಂತ ಹೇಳಿದ್ರು. ಪಾಪ ಅವರು ನಟಿ ಏನಿದ್ರು ಅವರು ಅಯ್ಯೋ ಬಿಡ್ರಿ ನಿಮ್ಗೆ ಆಗಲ್ಲ ಅನ್ನೋ ರೀತಿ ಎಕ್ಸ್ಪ್ರೆಷನ್ ಕೊಟ್ರು. ಅದಾದ್ಮೇಲೆ ರಜತ್ ಅಣ್ಣ ನಾನು ಯಾರ ಮುಂದೆ ತಲೆ ಬಗ್ಸಲ್ಲ ಅಂತಿದ್ರು. ಅದೇನ್ ಟಾಸ್ಕ್ ಅಂತ ಹೇಳ್ಬಿಟ್ಟು ಓಕೆ ಏನೋ ಒಂದು ಟಾಸ್ಕ್ ರೀತಿ ಅಂತ ಹೇಳ್ಬಿಟ್ಟು ಕೈ ಕಟ್ಟಿ ತಲೆ ಬಗ್ಸ್ಬೇಕು ಅಂತ ಹೇಳಿದಾಗ ತಲೆ ಬಗ್ಸಿದ್ರು ನಮ್ಮ ರಜತ್ ಅವರು. ಫಸ್ಟ್ ಟೈಮು ಹುಲಿ ಏನೋ ಮಾಂಸ ತಿನ್ನೋದ್ ಬಿಟ್ಟು ಹಾಲು ಕುಡಿಯೋದ್ ನೋಡ್ತೀವಲ್ಲ ಆ ತರ ಇತ್ತು ರಜತ್ ಅವ್ರು. ಏನಲ್ಲೇ ಹಂಗೆ ಹಿಂಗೆ ಅಂತ ತಲೆ ಎತ್ಕೊಂಡಿದ್ದವ್ರು ಹಿಂಗ್ ತಲೆ ಬಗ್ಸ್ಕೊಂಡಿದ್ರು. ಅದು ಜಸ್ಟ್ ಅವ್ರು ಹೇಳಿದ್ರು ಅಂತ ಮಾಡಿದಷ್ಟೇ. ಓಕೆ, ಜೀವನದಲ್ಲಿ ಕೆಲವೊಮ್ಮೆ ತಲೆ ಬಾಗ್ಸೋದ್ರಲ್ಲಿ ತಪ್ಪೇನಿಲ್ಲ, ತಲೆ ಬಗ್ಸಿ ನಡಿಬೇಕು, ಒಳ್ಳೇದೇ. ಬಟ್ ಏನೋ ನಮ್ ರಜತ್ ಅಣ್ಣವ್ರನ್ನ ಆ ಥರ ನೋಡಿದ್ದು ತುಂಬಾ ಖುಷಿ ಆಯ್ತು. ಅದಾದ್ಮೇಲೆ ಬಿಗ್ ಬಾಸ್ ಏನು ಟ್ರೋಫಿ ಇದೆ, ವಿನ್ನರ್ ಟ್ರೋಫಿ, ಅದನ್ನ ಕೊಟ್ಟು ಅದ್ರ ಮುಂದೆ ತಮ್ಮ ತಮ್ಮ ಏನು ಭಾವನೆಗಳಿದೆ ಅದನ್ನ ಎಕ್ಸ್ಪ್ರೆಸ್ ಮಾಡಿ ಅಂತ ಹೇಳಿದ್ರು. ಲಿಟ್ರಲಿ ನನ್ಗೆ ತ್ರಿವಿಕ್ರಮ್ ಹೇಳ್ಬೇಕಾದ್ರೆ ಹೆಂಗೆ ಅಂತಂದ್ರೆ ಟಚ್ ಆಯ್ತು. Because ಅವ್ನು ಹೇಳ್ತಿದ್ದಂಥ ಮಾತುಗಳು, ಅವ್ನು ಒಳ್ಳೆ ರೈಟರ್ ಆಗ್ಬೋದು, ಎಷ್ಟು ಚೆನ್ನಾಗಿ ಅವನು ಪದಗಳನ್ನ ಅವ್ನು ಹೇಳ್ದ ಅಂತಂದ್ರೆ, ಇವನ್ ಒಂದ್ ಲೆಟರ್ ಬರೆಯಕ್ ಕೊಟ್ಟಿರ್ತಾರೆ, ಆ ಲೆಟ್ರಲ್ಲೂ ಕೂಡ ಅಷ್ಟೇ ಅವನು ಬಿಗ್ ಬಾಸ್ ನ ತಂದೆ ಸ್ಥಾನದಲ್ಲಿ ನೋಡಿ ಆ ಕೆಲವೊಂದಷ್ಟು ಸೆಂಟೆನ್ಸ್ ನ ಫಾರ್ಮ್ ಮಾಡ್ತಾನೆ. ಲಿಟ್ರಲಿ ಸಖತ್ತಾಗಿರುತ್ತೆ ಅವೆಲ್ಲ ಸೆಂಟೆನ್ಸ್ಗಳು. ಅಂಡ್ ಅವ್ನು ಇನ್ಸ್ಟಂಟ್ ಆಗಿ ಆ ತರ ಮಾತಾಡಿದ್ದು ಬಿಗ್ ಬಾಸ್ ಟ್ರೋಫಿ ಮುಂದೆ ಕೂತ್ಕೊಂಡು, ಓಕೆ ಅವ್ನು ಒಳ್ಳೆ ಬರಹಗಾರ ಅಂತ ಅನ್ಸುತ್ತೆ. ಸೊ ಇವರು ಅದೇ ರೀತಿ ತಮ್ಮ ಬರವಣಿಗೆಯಲ್ಲಿ ಅಥವಾ ತಮ್ಮ ಬರಹನ ಇದೇ ರೀತಿ ಮುಂದುವರ್ಸ್ಕೊಂಡ್ರೆ ಒಳ್ಳೆ ರೈಟರ್ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ ಅಂತ ಅನ್ಸುತ್ತೆ ನನಗೆ. ಅಂಡ್ ಭವ್ಯ ಗೌಡ ಅವರು ಸ್ವಲ್ಪ ಎಮೋಷನಲ್ ಆದ್ರು ಅವರ ತಂದೆ ಬಗ್ಗೆ. ಆಕ್ಚುಲಿ ಒಬ್ಬ ಮಗಳಿಗೆ ತಂದೆ ಬಗ್ಗೆ ಅಪಾರವಾಗಿ ಪ್ರೀತಿ ಇರುತ್ತೆ. ಸೊ ಹಾಗಾಗಿ ಅದನ್ನ ಅವ್ರು ಎಕ್ಸ್ಪ್ರೆಸ್ ಮಾಡಿದ್ರು, ನಮಗೂ ಎಲ್ಲೋ ಒಂದ್ ಕಡೆ ಅದು ಟಚ್ ಆಯ್ತು. ತುಂಬಾನೇ ಹತ್ರ ಅವರ ಅಪ್ಪಗೇನೋ ವೋಕಲ್ ಏನೋ ಆಗಿದೆಯಂತೆ. ಸೊ ಹಾಗಾಗಿ ಆ ವಿನ್ನಿಂಗ್ ಟ್ರೋಫಿ ಜೊತೆ ನನ್ಗೆ ಅಲ್ಲಿ ಬರುವಂತಹ ಹಣದ ಅವಶ್ಯಕತೆ ತುಂಬಾ ಇದೆ ಅಂತ ಹೇಳ್ಕೊಂಡ್ರು. ಬಟ್ ಎಲ್ಲ ಹೋಗಿ ಟ್ರೋಫಿ ಮುಂದೆ ತಮ್ಮ ತಮ್ಮದೇ ಆದಂತಹ ಒಂದು ಭಾವನೆಗಳನ್ನ, ಅವರ ಒಂದು ಕಷ್ಟ ಸುಖಗಳನ್ನ ಅಲ್ಲಿ ತೋಡ್ಕೊಂಡಿದ್ದಾರೆ. ಅಂಡ್ ನಮ್ಮ hanumatha ಅವ್ರದ್ದು ಕಾಮಿಡಿ ಅಲ್ಲಿ ಹೋಗಿ ಹೇಳಿದ್ದಾರೆ, ಬಿಗ್ ಬಾಸ್ ಹೇಳಿದ್ದಾರೆ, ಹೋಗ್ಬಿಟ್ಟು ನೀವು ಹಿಂಗೆ ಹೇಳ್ಬೇಕು ಮಾತಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ನೋಡಿದೆ ಬಿಗ್ ಬಾಸ್ ಸರಿ ಬಿಗ್ ಬಾಸ್ ನಾನು ಹೋಗ್ತೀನಿ, ನಮ್ ಬಿಗ್ ಬಾಸ್ ಬಿಡ್ತಾರಾ, ಕುತ್ಗಳಪ್ಪ ಮಾತಾಡಪ್ಪ ಅಂತ ಹೇಳ್ಬಿಟ್ಟು hanumatha ಅವ್ರನ್ನ ಕೂರ್ಸಿ, ನನ್ಗೆ ಟ್ರೋಫಿ ನೋಡಿದ್ದೆ ಬಾಳ ಖುಷಿ ಆತ್ರಿ, ಆ ಅದ್ರಿ ಇದ್ರಿ ಅಂತ ಸ್ವಲ್ಪ ಹೇಳಿದ್ರು hanumatha ಅವರು. ನಮ್ ರಜತಣ್ಣ ಅವ್ರದ್ದು ಅವ್ರದ್ದು ಸ್ಟ್ಯಾಂಡರ್ಡ್ ಒಂದು ಫಿಕ್ಸ್ ಆಗುತ್ತೆ, ಅವ್ರು ಯಾವತ್ತು ಫುಲ್ ಎಮೋಷ್ನಲ್ ಆಗತ್ತರದು ಆ ಥರ ಎಲ್ಲ ಎಲ್ಲೂ ಮಾಡಿಲ್ಲ. ಅಂಡ್ ಟ್ರೋಫಿ ಮುಂದೆನೂ ಎಮೋಷ್ನಲ್ ಆಗಿಲ್ಲ, ಸುಮ್ಮನೆ ಕುತ್ಕೊಂಡು ಓಕೆ ಹಂಗೆ ಹಿಂಗೆ ನಾನು ಬೆಳಿಬೇಕು ಅಂತ ಎಲ್ಲ ಹೇಳ್ಕೊಂಡ್ರು. ಸೊ ಅದು ಒಳ್ಳೇದೇ, ತುಂಬಾ ಖುಷಿ. ನಮ್ಮ ಮಂಜು ಅಣ್ಣವರು ಸ್ವಲ್ಪ ಎಮೋಷ್ನಲ್ ಆದ್ರು, ಮೋಕ್ಷಿತ್ ಅವರು ಎಮೋಷ್ನಲ್ ಆದ್ರು. ಎಲ್ಲಾರ್ಗೂ ಅವ್ರವ್ರದೇ ಆದಂತಹ ಕಷ್ಟ ಇರುತ್ತೆ, ಹಿಂದೆ ನಾನು ಹೇಳಿದ್ದೆ. ಸೊ ಹಾಗಾಗಿ ಅವಶ್ಯಕತೆ ತುಂಬಾ ಇದೆ ಎಲ್ರಿಗೂ. ಅದರಲ್ಲಿ ಜಾಸ್ತಿ ಅವಶ್ಯಕತೆ ಯಾರಿಗಿದೆ ಅವರಿಗೆ ಅನ್ನೋದಕ್ಕಿಂತ ಇಲ್ಲಿವರೆಗೂ ಬಿಗ್ ಬಾಸ್ ಆಟ ಯಾರು ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ, ಯಾರು ನಿಜವಾಗ್ಲೂ ಡಿಸರ್ವ್ಡು ಅವರಿಗೆ ಒಂದು ಟ್ರೋಫಿ ತಲುಪಿದ್ರೆ ನಮ್ಗೆ ತುಂಬಾ ಖುಷಿ.
ಇಷ್ಟೇ ನನ್ನ ಎಪಿಸೋಡಲ್ಲಿ ಇಷ್ಟ ಆಗಿತ್ತು. ಆಮೇಲೆ ಇನ್ನೇನಪ್ಪಾ ಅಂತಂದ್ರೆ ಇವತ್ತು ಏನೋ ಒಂದು ಸೆಟಪ್ ಆಗಿರ್ತಾರೆ, ಭವ್ಯ ಅವರು ತಮ್ಮ ಕೋರಿಕೆನ ಕೇಳ್ಕೊಂಡಿರ್ತಾರೆ, ಆ ಒಂದು ವಿಶ್ನ ಬರ್ದಿರ್ತಾರೆ ಲಿಸ್ಟ್ ಅಲ್ಲಿ. ಸೊ ಹಾಗಾಗಿ ಒಂದು ಏನು ಚಂದ್ರನ್ ಕೆಳಗಡೆ ಕುತ್ಕೊಂಡು ಒಂದು ಡೈನಿಂಗ್ ತರ ಊಟದ ಅರೇಂಜ್ ಮಾಡಿ ಅಂತ ಹೇಳ್ಬಿಟ್ಟು ಅದಕ್ಕೇನೋ ಟಾಸ್ಕ್ ಕೊಡ್ತಾರೆ, ಅದನ್ನ ಓದ್ ಹೇಳ್ತಾರೆ. ಇವತ್ತಿನ ಎಪಿಸೋಡ್ ಅಲ್ಲಿ ಅದು ನಮ್ಗೆ ಗೊತ್ತಾಗುತ್ತೆ. ಅಂಡ್ ಹನುಮಂತವರು ತಮ್ಮ ವಿಶ್ಗಳನ್ನ ಬರ್ದಿರ್ತಾರೆ. ಅದರಲ್ಲಿ ಏನಂತ ಅಂದ್ರೆ ಆ ಅದೇನೋ ರಾಗಿ ರೊಟ್ಟಿನೋ ಸಮಥಿಂಗ್ ಜೋಳದ ರೊಟ್ಟಿನೋ ಅದನ್ನ ಕಳ್ಸ್ಕೊಡಿ ನಮ್ಮ ಅವ್ವ ಮಾಡಿದ್ದು ಅಂತ ಕೇಳಿರ್ತಾರೆ. ಸೊ ಹಾಗಾಗಿ ಆ ಸೀರಿಯಲ್ ನಟ ಬರ್ತಾನಲ್ಲ, ಅವನು ಆ ಒಂದು ಸೀರಿಯಲ್ ಅಲ್ಲಿ ಡೆಲಿವರಿ ಬಾಯ್. ಸೊ ಅವನು ಅಲ್ಲಿ ಸ್ಟೋರ್ ರೂಮ್ ಅಲ್ಲಿ ಕಳಿಸ್ತಾರೆ ಬಿಗ್ ಬಾಸ್ ಅವ್ರ ಅಪ್ಪ ಅಮ್ಮ ಮಾಡಿ ಕಳ್ಸಿದಂತಹ ಒಂದು ಜೋಳದ ರೊಟ್ಟಿ ಪಲ್ಯ, ಎಣ್ಗಾಯಿ ಪಲ್ಯ ಏನೋ ಅದನ್ನ ತಗೊಂಬಂದು ಸರ್ವ್ ಮಾಡ್ತಾರೆ. ಹನುಮಂತವ್ರು ಕೊಡ್ತಾರೆ. ಹನುಮಂತು ತುಂಬಾ ಖುಷಿ ಆಗ್ತಾರೆ. ಆ ಮೊದಲನೇದಾಗಿ ನನ್ನ ವಿಶ್ನ ಈಡೇರಿಸೋದಕ್ಕೆ thank you ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ಕೃತಜ್ಞತೆಯನ್ನ ಸಲ್ಲಿಸ್ತಾರೆ. ಅದೆಲ್ಲಾರು ಇನ್ನೊಂದು ಖುಷಿ ಆಗಿದ್ದೇನು ಅಂತಂದ್ರೆ ಎಲ್ಲರೂ ಒಟ್ಟಿಗೆ ಕೆಳಗಡೆ ಕೂತು ಊಟ ಮಾಡಿದ್ದು ತುಂಬಾನೇ ಖುಷಿ ಆಯ್ತು. ಎಲ್ಲರೂ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಅಲ್ಲೊಬ್ರು ಇಲ್ಲೊಬ್ರು ಅಂತ ಇದ್ರು. ಬಟ್ ಇವಾಗ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದ್ದು ನಿಜವಾಗ್ಲೂ ಖುಷಿ ಆಯ್ತು. ಅಂಡ್ ಎಸ್ ಈ ವೀಕ್ ಫುಲ್ಲು ಹಂಗೆ ಖುಷಿ ಖುಷಿ ಆಗಿರುತ್ತೆ. ಅಷ್ಟೇ ಇವತ್ತಿನ ಎಪಿಸೋಡ್ ರಿವ್ಯೂ ಇಷ್ಟ ಆಗಿತ್ತು. ಅಂಡ್ ಇನ್ನೊಂದನ್ನ ಹೇಳ್ಬೇಕು ಅಂತಂದ್ರೆ ಸುದೀಪ್ ಸರ್ ಲಾಸ್ಟ್, ಯಾಕೆಂತಂದ್ರೆ ನಾನು ವಿಡಿಯೋ ಮಾಡ್ತಿರೋದು ಲಾಸ್ಟ್, ಹಾಗಾಗಿ ವಿಷಯನ ಹಂಚ್ಕೋಬೇಕು ನಿಮ್ ಜೊತೆ ಅಂತ ಅನ್ಸ್ತು. ಸುದೀಪ್ ಸರ್ ಈ ಒಂದು ಸೀಸನ್ ಲಾಸ್ಟ್ ಅಂತ ಹೇಳಿದ್ದಾರೆ, ಈವೆಂಟ್ ಟ್ವೀಟ್ ಮಾಡಿದ್ದಾರೆ. ಸೊ ಹೋಪ್ಫುಲಿ ನಾವು ಮತ್ತೆ ಅವರೇ ಮಾಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀವಿ. ಯಾಕೆಂತಂದ್ರೆ ಅವ್ರಿಗಿರುವಂತಹ ಗತ್ತು ಗಮ್ಮತ್ತು ಇನ್ಯಾರಿಗೂ ಬರಕ್ ಸಾಧ್ಯ ಇಲ್ಲ ಇಂಡಸ್ಟ್ರಿನಲ್ಲಿ. ಸೊ ಎಲ್ಲಾರನ್ನೂ ಬ್ಯಾಲೆನ್ಸ್ ಮಾಡುವಂತಹ ಎಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದಾರೆ ಅಂತ ಅಂದ್ರೆ ಸ್ಪಾಂಟೇನಿಯಸ್ಲಿ ಮಾತಾಡುವಂತಹ ಒಂದು ಸ್ಕಿಲ್ ಇರ್ಬೋದು, ಅವರ ಸೆನ್ಸ್ ಆಫ್ ಹ್ಯೂಮರ್ ಇರ್ಬೋದು, ಅದ್ ಅಷ್ಟು ಯಾರಿಗೂ ಬರಲ್ಲ ಅನ್ಸುತ್ತೆ. ಪ್ರಾಬಬ್ಲಿ ಬೇರೆಯವ್ರು ಬಂದ್ರು ಕೂಡ ಅದು ಫಿಟ್ ಆಗೋದಕ್ಕೆ ಸ್ವಲ್ಪ ಸಮಯ ತಗೋಬಹುದು. ಬಟ್ ನಮಗೆ ಫಸ್ಟ್ನೇ ಎಪಿಸೋಡ್ ಇಂದ ಈ ಲೆವೆಂತ್ ಎಪಿಸೋಡ್ ವರೆಗೂ ಸುದೀಪ್ ಸರ್ನ ನೋಡಿ ಓಕೆ ಈ ಒಂದು ಪ್ಲೇಸ್ಗೆ ಇವರೇ ಸೂಕ್ತ ಅಂತ ಅನ್ಸ್ಬಿಟ್ಟಿದೆ. ನಾವು ಕೇಳ್ಕೊಳ್ಳೋಣ ದೇವರಲ್ಲಿ ಸುದೀಪ್ ಸರ್ ಬರ್ಲಿ ನೆಕ್ಸ್ಟ್ ನೆಕ್ಸ್ಟ್ ಒಂದು ಸೀಸನ್ಗಳಿಗೂ ಅಂತ ಹೇಳ್ಬಿಟ್ಟು. ಸೊ ಅವರು ಒಂದ್ ಮಾತು ಹೇಳಿದ್ರು, ನಾನು ಟ್ವೀಟ್ ಮಾಡಿದೀನಿ ಅಂತ ತಲೆ ಕೆಡಿಸ್ಕೊಳ್ಳಲ್ಲ, ಅಂತ ಒಂದು ಅವಶ್ಯಕತೆ ಬಿದ್ರೆ ಖಂಡಿತ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಂಗೆ ಮಾಡ್ಲಿ, ಆ ತರ ಅವಶ್ಯಕತೆ ಬರ್ಲಿ. ಯಾಕೆಂತಂದ್ರೆ ಎಷ್ಟೊಂದ್ ಜನ ಇವನ್ ನಾವು ಕೂಡ ಸುದೀಪ್ ಸರ್ನ ನೋಡೋದಕ್ಕೆ ಅಂತಾನೆ ಬಿಗ್ ಬಾಸ್ ನ ನೋಡ್ತೀವಿ. ಹಾಗಾಗಿ ಓಕೆ ಎಲ್ಲೋ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಓಕೆ ಸುದೀಪ್ ಸರ್ ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ, ಅವ್ರ ತರ ಯಾರು ನಡ್ಸ್ಕೊಡಕ್ಕಾಗಲ್ಲ. ಬಟ್ ಈ ಸೀಸನ್ ಅಲ್ಲಿ ಸ್ವಲ್ಪ ಎಡ್ಬುದ್ರು, ಅಲ್ಲಿ ಇಲ್ಲಿ ಎಡ್ಬುದ್ರು, ಏನ್ ಗೊತ್ತಿಲ್ಲ, ಏನೋ ಕಾರಣಾಂತರಗಳಿಂದ ಇರ್ಬೋದು. ಅಂಡ್ ಅವರ ಒಂದು ಪರ್ಸನಲ್ ಲೈಫ್ ಅಲ್ಲಿ ಕೆಲವೊಂದು ಸಿಚುವೇಶನ್, ಕೆಲವೊಂದು ಸನ್ನಿವೇಶಗಳು ನಡೆದೋ, ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲರ ಜೀವನದಲ್ಲಿ ಸಾವು ನೋವುಗಳನ್ನೋದು ಇದ್ದೇ ಇರುತ್ತೆ ಅಂತ ಹೇಳ್ತಾ ಮೂವ್ ಆನ್ ಆಗ್ಬೇಕಷ್ಟೇ, ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಬೇಕಂತ ಹೇಳ್ತಾ thank you so much ಇಲ್ಲಿವರೆಗೂ ನನಗೂ ಸಪೋರ್ಟ್ ಮಾಡಿದ್ದೀರಾ. Thank you, love you all. ಇನ್ ಮುಂದೆ Gagan Simha ಅವರು ಅವರ ಚಾನೆಲ್ಗೆ ಬರ್ತಾರೆ, ಅವ್ರು ಕಂಟಿನ್ಯೂ ಮಾಡ್ತಾರೆ ವಿಡಿಯೋನ, ಅವ್ರಿಗೂ ಸಪೋರ್ಟ್ ಮಾಡಿ, ಹಂಗೆ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ ಬೆಳೆಸಿ. Thank you.